ಯಾರು ಅಪರಾಧ ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥದ್ದು ಈ ಕೆಲಸ ಹೋಮ್ ಡಿಪಾರ್ಟ್ಮೆಂಟ್ನವರು ಮಾಡ್ತಕ್ಕಂಥದ್ದು. ಅದನ್ನ ಬಹಳ ಪರಿಣಾಮಕಾರಿಯಾಗಿ ನಾವು ಮಾಡಿದ್ದೀವಿ, ಪರಿಣಾಮಕಾರಿಯಾಗಿ ನಾವು ಮಾಡಿದ್ದೀವಿ. ಸೊ ಅನೇಕ ಪ್ರಕರಣಗಳಲ್ಲಿ ಸೀರಿಯಸ್ ಅಫೆನ್ಸಸ್ಗಳು ನಡೆದಂತ ಕಡೆ ಅಪರಾಧಿಗಳನ್ನ ಪತ್ತೆ ಹಚ್ಚಿದ್ದೀವಿ. ನಿನ್ನೆ ತಾನೇ ಆ ಡ್ರಗ್ಸ್ ಮಂಗಳೂರಿನಲ್ಲ, ಹಾ ಮಂಗಳೂರಿನಲ್ಲಿ ಎಪ್ಪತ್ತೈದು ಕೆಜಿ ಅಲ್ಲ ಎಪ್ಪತ್ತೈದು ಕೋಟಿ ಎಪ್ಪತ್ತೈದು ಕೋಟಿ ಡ್ರಗ್ಸ್ ಅನ್ನ ಸೀಜ್ ಮಾಡಿದ್ದೀವಿ. ನೀವೇ ತಾನೇ ಅಭಿನಂದನೆಗಳನ್ನು ಹೇಳಿದ್ದೀರಿ ನಮ್ಮ ಪೊಲೀಸ್ನವ್ರಿಗೆ, ನೀವೇ ಹೇಳಿದ್ದೀರಿ ಪೊಲೀಸ್ಗೆ ಅಭಿನಂದನೆಗಳನ್ನ ಹೇಳಿದ್ದೀರಿ. ಸೊ ಅದರಿಂದ ನಾವು ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗಂತ ಹೇಳಿ ನನಗೆ ತೃಪ್ತಿಯಾಗಿದೆ ಅಂತ ಅಲ್ಲ, ನಾವು ಇನ್ನೂ ಕಡಿಮೆ ಮಾಡ್ತಕ್ಕಂಥ ಅಪರಾಧಗಳೇ ನಡಿಬಾರ್ದಾಗಿರ್ತಕ್ಕಂಥ, ಆದ್ರೆ ಅಪರಾಧಗಳನ್ನ ಮಾಡ್ತಕ್ಕಂಥವ್ರೇ ನೀವು ಜಾಸ್ತಿಯಾಗಿ. ಆರ್ ಎಸ್ ಎಸ್ನವರು, ಬಜರಂಗದಳದವರು,
ಸರ್, ನೀವು ಆ ಗಡಿ ದಾಟ್ತಾ ಇದ್ದೀರಿ.
ಏನ್ ಏ ಕೂತ್ಕೊಳ್ರಿ, ಗೊತ್ತಿದೆ ನನಗೆ ಆರ್ ಎಸ್ ಎಸ್ ಎಲ್ಲ ಗೊತ್ತಿದೆ, ಕೂತ್ಕೊಳ್ರಿ.
ನಿಮ್ಗೆ ವಯಸ್ಸಾಗ್ತಿದೆ, ಮೆಮೊರಿ ಲಾಸ್ ಆಗ್ತಾ ಉಂಟು, ಸಿಎಂ ಏಜ್ ಆಗ್ತಾ ಉಂಟು.
ದ್ವೇಷದ ರಾಜಕಾರಣ ಮಾಡೋರೇ ಇವರು.
ದೇಶದ
ನಾವು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್.
ನೀನ್ ಆರ್ ಎಸ್ ಎಸ್ ಎಲ್ಲ ಕೂತ್ಕೊಳ್ಳಪ್ಪ. ಅಶೋಕ ಕಬಡ್ಡಿ ಆಡ್ಕೊಂಡಿದ್ದ, ನೀನೆಲ್ಲಿ ಆರ್ ಎಸ್ ಎಸ್ ಹೋಗಿದ್ದೆ? ನೀ ಆರ್ ಎಸ್ ಎಸ್ ಶಾಖಕ್ಕೆ ಹೋಗೇ ಇಲ್ಲ.
ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದಾರೆ ಅಂತ ಹೇಳಿ, ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದಾರೆ ಹೇಳಿ,
ಯಾವ
ಹಾ ಹೇಳಿ ಹೇಳಿ ಹೇಳಿ.
ಹಾ, ಯಾವ ದಲಿತ್ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್. ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ ಐವತ್ತು ವರ್ಷ ಹೇಳಿದ್ರಲ್ಲ, ಯಾವ ದಲಿತ್ ಕಾಲೋನಿ ಇದಾರೆ ಅಂತ ಹೇಳಿ.
ಅವರು ದಲಿತ್ ಕಾಲೋನಿಯಲ್ಲೇ ಇರ್ಬೇಕು, ಪಾಪ ಮುಖ್ಯವಾಹಿನಿ ಬರಬಾರ್ದು ಅವರು, ದಲಿತ್ ಕಾಲೋನಿನಲ್ಲೇ ಇರ್ಬೇಕು ಅವರು.
ಎಲ್ಲ ಪಾಪದವ್ರು ದಲಿತ್ ಕಾಲೋನಿ ಇದಾರೆ, ಇವರೆಲ್ಲ ಸದಾಶಿವನಗರದಲ್ಲಿ ಇದ್ದಾರೆ.
ಪ್ರಿಯಾಂಕ್ ಖರ್ಗೆ ದಲಿತ್ ಕಾಲೋನಿಲೇ ಇರ್ಬೇಕು, ಖರ್ಗೆ ಅವರು ದಲಿತ್ ಕಾಲೋನಿನಲ್ಲೇ ಇರ್ಬೇಕು.
ನಾಚಿಕೆ ಆಗ್ಬೇಕು ಇವರಿಗೆ.
ಇರ್ತೀನಿ.
ಹೌದು, ನಿಮ್ಮ ಮಕ್ಕಳು
ಇದು ಮಾತ್ರ ನಿಮ್ಮ
ನಮ್ಮ ಮಕ್ಕಳು ಮಾತ್ರ ಆರ್ ಎಸ್ ಎಸ್ ಹೋಗ್ಬೇಕು, ನಮ್ಮ ಮಕ್ಕಳು ಆರ್ ಎಸ್ ಎಸ್ ಹೋಗ್ಬೇಕು.
ಸದಾಶಿವನಗರದಲ್ಲಿದ್ದಾರೆ, ಉಳಿದವ್ರ ಮಕ್ಕಳೆಲ್ಲ ದಲಿತ್ ಕಾಲೋನಿ ಇದ್ದಾರೆ.
ಕಳ್ಸಲ್ಲ, ನಮ್ಮ ಮಕ್ಕಳು ಸತ್ರುನು ಆರ್ ಎಸ್ ಎಸ್ ಶಾಖೆ
ಆ
ಬೇಡ
ಕಳ್ಸಲ್ಲ.
ನಾವು ನಿಮ್ ಸೇರ್ಸೋದೇ ಇಲ್ಲ,
ಯೂನಿವರ್ಸಿಟಿ
ಬೇಡ ನಿಮ್ಮ ಯೋಗ್ಯ
ನಿಮ್ಮಂತವ್ರನ್ನ ಸೇರ್ಸಲ್ಲ ನಾವು ಯಾವತ್ತು.
ನಿಮ್ಮ ಮಕ್ಳಿಗೆ ಕಳ್ಸಿ ಫಸ್ಟ್.
ನಿಮ್ಮ ನಿಮ್ಮಂತ ಹಲೋ ಅಧ್ಯಕ್ಷ,
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು ಸೇರ್ಸಲ್ಲ.
ಇವ್ರ ಮಕ್ಳಿಗೆ ಕಳ್ಸಿ.
ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು ಆರ್ ಎಸ್ ಎಸ್ ಬರೋದೇ ಬೇಡ. ನಿಮ್ಮಂತ ಯೋಗ್ಯತೆ ಇಲ್ದವ್ರು ಬರೋದೇ ಬೇಡ.
ಬೇಡ ಬೇಡ ಬೇಡ
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ, ನಿಮಗೆ ಆ ಯೋಗ್ಯತೆನೇ ಇಲ್ಲ,
ನೀನು ಆರ್ ಎಸ್ ಎಸ್ ಎಲ್ಲ
ಮಕ್ಕಳು
ಯೋಗ್ಯತೆನೇ ಇಲ್ಲ.
ನೀನು ಆರ್ ಎಸ್ ಎಸ್
ನೀವು ನಾಲಾಯಕರು, ನೀವು ನೀವ್ಯಾಕೆ ಬರ್ತೀರಿ?
ಸಾಕು ಸಾಕು. ಹಾ
ಬಾಬಾ ಸಾಹೇಬ್ ಅಂಬೇಡ್ಕರ್
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ.
ಕಳಿಸ್ತೀವಿ.
ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಗುರುನಾರಾಯಣ್ ಹೆಸರು ಬರೋದಿಲ್ಲ, ಬರೇ R S S R S S.
ಸಲಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದ್ ನೀವು.
ಏನ್ರಿ ಮಾಡಿದಾರೆ ಆರ್ ಎಸ್ ಎಸ್? ಏನ್ ಮಾಡಿದಾರ?
ಆ ಏನೇನ್ ಮಾಡಿದೀರಾ?
ಏನ್ ಮಾಡಿದಾರೆ ಆರ್ ಎಸ್ ಎಸ್?
ನೀವೇನ್ ಮಾಡಿದೀರಾ?
ಬರೇ ಜಗಳ ಆಡ್ಸೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ ಐವತ್ತು ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಏನ್ ಮಾಡಿಲ್ಲ ಅಧ್ಯಕ್ಷರೇ.
ದಲಿತರ ಬಗ್ಗೆ ನೀವೇನ್ ಮಾಡಿದೀರಾ ಹೇಳಿ?
ಇವ್ರು ಇವರಿಂದ ಪಾಠ ಕಲಿಬೇಕಾ ನಾವು? ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತ ಹೇಳಿ.
ಎಲ್ಲಿದ್ರಿ?
ಗುಲ್ಬರ್ಗ
ಎಲ್ಲಿದ್ರಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ?
ಎಪ್ಪತ್ತೈದು ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ಎಲ್ಲಿದ್ರಿ? ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ ಎಪ್ಪತ್ತೈದು ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ? ಇಂಡಿಯಾ ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ?
ಏನ್ ಕಿಸ್ತಿದ್ರಿ ಅವಾಗ?
ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದೆ ನೋಡ್ರಿ, ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ನಾಚೆ ಗುರುಮಠ್ ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರೆ ಇಲ್ಲ ಇಲ್ಲ ಏ ಬಸ್ ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅನ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಏ ನಾನೇನ್ ಅನ್ಪಾರ್ಲಿಮೆಂಟ್ರಿ ಉಪಯೋಗಿಸಿಲ್ಲ. ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ಮನೆ ಯಾಕೆ ಹೇಳ್ತೀರ?
ಮತ್ತೆ ನಾವು ಹಂಗೆ ಆರ್ ಎಸ್ ಎಸ್ ಅಂದ್ರೆ ಬಿಡಲ್ಲ, ಆರ್ ಎಸ್ ಎಸ್ ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ R S R S S ಅಂತ
ಇವಾಗ
ಈಗ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ಮಾಡಿದಿರಲ್ಲ ನಾಲ್ಕು ಪರ್ಸೆಂಟ್, ಇನ್ನೇನ್ ಮಾಡಿದ್ದೀರಾ ನೀವು?
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ನಾ ವಿರೋಧ ಪಕ್ಷ ನಾಯಕರೇ, ಈಗ
ನಾಲ್ಕು ಪರ್ಸೆಂಟ್ ಮಾಡಿರೋದು ಅದಕ್ಕೆ ಇವರು ಇನ್ನೇನ್ಕೆ ಮಾಡಿರೋದು?
ಅದು ಹೇಳ್ತೀವಿ.
ಕಟ್ಟಿ
ಅದಕ್ಕೆ ಅದಕ್ಕೆ ಮಾಡಿರೋದು.
ಹೌದು, ಆರ್ ನೀ ಆರ್ ಎಸ್
ಅದು
ಆ
ಎಸ್ ಅಂತ ಆರ್ ಎಸ್ ಎಸ್ ಅಂತ ಹೇಳಿದ್ರೆ ನಿನ್ಗೆ ಹೇಳದ್ನ?
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ, ಅದರಿಂದ ಕಡತದಿಂದ ತೆಗಿಯಕ್ ಆಗಲ್ಲ, ಗೊತ್ತಾಯ್ತಾ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ, ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ಲೇ, ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವ್ರು.
ಅದು ಅನ್ಪಾರ್ಲಿಮೆಂಟ್ ವರ್ಡ್ ಇದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೋಳ್ರಿ ಮತ್ತೆ.
ಯಾರೋ ಅಪರಾಧ ಮಾಡಿರ್ತಾರೆ, ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥದ್ದು ಈ ಕೆಲಸ ಹೋಮ್ ಡಿಪಾರ್ಟ್ಮೆಂಟ್ನವರು ಮಾಡ್ತಕ್ಕಂಥದ್ದು. ಅದನ್ನ ಬಹಳ ಪರಿಣಾಮಕಾರಿಯಾಗಿ ನಾವು ಮಾಡಿದ್ದೀವಿ, ಪರಿಣಾಮಕಾರಿಯಾಗಿ ನಾವು ಮಾಡಿದ್ದೀವಿ. ಸೊ ಅನೇಕ ಪ್ರಕರಣಗಳಲ್ಲಿ ಸೀರಿಯಸ್ ಅಫೆನ್ಸಸ್ಗಳು ನಡೆದಂತ ಕಡೆ ಅಪರಾಧಿಗಳನ್ನ ಪತ್ತೆ ಹಚ್ಚಿದ್ದೀವಿ. ನಿನ್ನೆ ತಾನೇ ಆ ಡ್ರಗ್ಸ್ ಮಂಗಳೂರಿನಲ್ಲ, ಹಾ ಮಂಗಳೂರಿನಲ್ಲಿ ಎಪ್ಪತ್ತೈದು ಕೆಜಿ ಅಲ್ಲ ಎಪ್ಪತ್ತೈದು ಕೋಟಿ ಎಪ್ಪತ್ತೈದು ಕೋಟಿ ಡ್ರಗ್ಸ್ ಅನ್ನ ಸೀಜ್ ಮಾಡಿದ್ದೀವಿ. ನೀವೇ ತಾನೇ ಅಭಿನಂದನೆಗಳನ್ನು ಹೇಳಿದ್ದೀರಿ ನಮ್ಮ ಪೊಲೀಸ್ನವರಿಗೆ, ನೀವೇ ಹೇಳಿದ್ದೀರಿ, ಪೊಲೀಸ್ಗೆ ಅಭಿನಂದನೆಗಳನ್ನ ಹೇಳಿದ್ದೀರಿ. ಸೊ ಅದರಿಂದ ನಾವು ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗಂತ ಹೇಳಿ ನನಗೆ ತೃಪ್ತಿಯಾಗಿದೆ ಅಂತ ಅಲ್ಲ, ನಾವು ಇನ್ನೂ ಕಡಿಮೆ ಮಾಡ್ತಕ್ಕಂಥ ಅಪರಾಧಗಳೇ ನಡಿಬಾರ್ದಾಗಿರ್ತಕ್ಕಂಥ, ಆದರೆ ಅಪರಾಧಗಳನ್ನ ಮಾಡ್ತಕ್ಕಂಥವ್ರೇ ನೀವು ಜಾಸ್ತಿಯಾಗಿ. ಆರ್ ಎಸ್ ಎಸ್ನವರು, ಬಜರಂಗದಳದವರು.
ಏ ಅಧ್ಯಕ್ಷೆ, ನೀವು ನೋಡಿ, ಸರ್, ನೀವು ಆ ಗಡಿ ದಾಟ್ತಾ ಇದ್ದೀರಿ.
ಆರ್ ಎಸ್ ಎಸ್ ಆ ಆ
ವಯಸ್ಸಾಗಿದೆ ನಿಮ್ಗೆ, ನಿಮ್ಗೆ ವಯಸ್ಸಾಗ್ತಿದೆ,
ಏನ್ ಏ ಕೂತ್ಕೊಳ್ರಿ, ಏ ಗೊತ್ತಿದೆ ನನಗೆ, ಆರ್ ಎಸ್ ಎಸ್
ರೇ
ಮೆಮರಿ ಲಾಸ್ ಆಗ್ತಾ ಉಂಟು,
ಎಲ್ಲ ಗೊತ್ತಿದೆ, ಕೂತ್ಕೊಳ್ಳಿ.
ರೇ
ಸಿ ಎಂ ಏಜ್ ಆಗ್ತಾ ಉಂಟು.
ಪಾಪ್ಯುಲರ್ ಫ್ರಂಟ್ ಬೆಂಬಲಿಗರು ಇವರೆಲ್ಲ.
ದ್ವೇಷದ ರಾಜಕಾರಣ ಮಾಡೋರೇ ಇವರು.
ದೇಶದ
ಪಾಪ್ಯುಲರ್ ಫ್ರಂಟ್
ಟೆರರಿಸ್ಟ್ಗಳಿಗೆ
ನೋಡ್ರಿ ರೇ
ನಾವು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್.
ನೀನ್ ಆರ್ ಎಸ್ ಎಸ್ ಎಲ್ಲ ಕೂತ್ಕೊಳ್ಳಪ್ಪ, ಅಶೋಕ ಕಬಡ್ಡಿ ಆಡ್ಕೊಂಡಿದ್ದವ, ನೀನೆಲ್ಲಿ ಆರ್ ಎಸ್ ಎಸ್ ಹೋಗಿದ್ದೆ? ನೀ ಆರ್ ಎಸ್ ಎಸ್ ಶಾಖಕ್ಕೆ ಹೋಗೇ ಇಲ್ಲ.
ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿಲಿ ಇದಾರೆ ಅಂತ ಹೇಳಿ, ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದಾರೆ ಹೇಳಿ, ಹಾ, ಯಾವ ದಲಿತ್ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್.
ಹಾ ಹೇಳಿ ಹೇಳಿ ಹೇಳಿ.
ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ ಐವತ್ತು ವರ್ಷ ಹೇಳಿದ್ರಲ್ಲ,
ಯಾವ ಸರ್ಕಾರಿ ಶಾಲೆಯಲ್ಲಿದ್ದಾರೆ?
ಅವರು ದಲಿತ್ ಕಾಲೋನಿಲೇ ಇರ್ಬೇಕು, ಪಾಪ ಮುಖ್ಯವಾಹಿನಿ ಬರಬಾರ್ದವರು, ದಲಿತ್ ಕಾಲೋನಿಲೇ ಇರ್ಬೇಕು ಅವರು.
ಯಾವ ದಲಿತ್ ಕಾಲೋನಿ ಇದಾರೆ ಅಂತ ಹೇಳಿ. ಎಲ್ಲ ಪಾಪುಲರ್ ದಲಿತ್ ಕಾಲೋನಿ ಇದಾರೆ, ಇವರೆಲ್ಲ ಸದಾಶಿವನಗರದಲ್ಲಿ ಇದ್ದಾರೆ.
ಸದಾಶಿವನಗರ
ಪ್ರಿಯಾಂಕ್ ಖರ್ಗೆ ದಲಿತ್ ಕಾಲೋನಿಲೇ ಇರ್ಬೇಕು, ಖರ್ಗೆ ಅವರು ದಲಿತ್ ಕಾಲೋನಿಲೇ ಇರ್ಬೇಕು.
ನಾಚಿಕೆ ಆಗ್ಬೇಕು ಇವರಿಗೆ.
ಪ್ಯಾರಿಸ್ ಇಲ್ಲಾನ ಇರ್ತೀನಿ.
ಹೌದು, ನಿಮ್ಮ ಮಕ್ಕಳು
ಇದು ಮಾತ್ರ ನಮ್ಮ
ನಮ್ಮ
ಆದ್ರೆ ಅವರು
ಸದಾಶಿವನಗರದಲ್ಲಿ ಇದ್ದಾರೆ,
ಮಕ್ಕಳು ಮಾತ್ರ ಆರ್ ಎಸ್ ಎಸ್ ಹೋಗ್ಬೇಕು,
ಕರ್ನಾಟಕ
ಉಳಿದವ್ರ ಮಕ್ಕಳೆಲ್ಲ ದಲಿತ್ ಕಾಲೋನಿ ಇದ್ದಾರೆ.
ನಮ್ಮ ಮಕ್ಕಳು ಆರ್ ಎಸ್ ಎಸ್ ಹೋಗ್ಬೇಕು.
ಆರ್ ಎಸ್ ಎಸ್ ಶಾಖೆ ಕಳ್ಸಲ್ಲ, ನಮ್ಮ ಮಕ್ಕಳು ಸತ್ರುನು ಆರ್ ಎಸ್ ಎಸ್ ಶಾಖೆ
ಹಾ ಹಾ
ಬೇಡ
ಕಳ್ಸಲ್ಲ.
ನಾವು ನಿಮ್ಮನ್ ಸೇರ್ಸೋದೇ ಇಲ್ಲ, ನಿಮ್ಮ ಅಂತವ್ರನ್ನ ಸೇರ್ಸಲ್ಲ ನಾವು ಯಾವತ್ತು.
ಯೂನಿವರ್ಸಿಟಿ ಕಳಿಸ್ತೀವಿ,
ನಿಮಗೆ ಯೋಗ್ಯ ನಿಮ್ಮ
ನಿಮ್ ಮಕ್ಳಿಗೆ ಕಳ್ಸಿ ಫಸ್ಟ್.
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು
ನಿಮ್ಮಂತ ಹಲೋ
ಅಧ್ಯಕ್ಷರೇ,
ಸೇರ್ಸಲ್ಲ.
ಅಧ್ಯಕ್ಷರೇ, ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು ಆರ್ ಎಸ್ ಎಸ್ ಬರೋದೇ ಬೇಡ.
ಫಸ್ಟ್ ಇವ್ರು ಇವ್ರ ಮಕ್ಳಿಗೆ ಕಳ್ಸಿ, ಆಮೇಲೆ ನಮ್ಗೆ ಹೇಳಿ.
ಹಾ
ನಿಮ್ಮಂತ ಯೋಗ್ಯತೆ ಇಲ್ದವ್ರು ಬರೋದೇ ಬೇಡ.
ಅಯ್ಯೋ ಬರೋದು ಇಲ್ಲ. ಆ ಕಡೆ
ಬೇಡ ಬೇಡ ಬೇಡ,
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ, ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ.
ಉಗುಳಾಡಿಲ್ಲ ಆ ಶಾಖೆಗೆ ಅಂತ ಉಗುಳಾಡಿಲ್ಲ ಮಕ್ಕಳು. ಎಲ್ಲ
ನೀವು
ಸಾಕು ಸಾಕು.
ಮಾಡ್ಬಿಟ್ಟು ಒಳ್ಳೆ
ನಾಲಾಯಕರು, ನೀವು ನೀವ್ಯಾಕೆ
ಹಾ
ನಾಗರಿಕರಾಗಿ ಮಾಡ್ತೀವಿ.
ಬರ್ತೀರಿ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವಣ್ಣ ಅವ್ರ ತತ್ವವನ್ನ ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ. ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಬಸವಣ್ಣ ಅವ್ರ ಹೆಸರೇ ಬರಲ್ಲ, ಗುರುನಾರಾಯಣ ಹೆಸರು ಬರೋದಿಲ್ಲ. ಬರೇ R S S R S S.
ಸಲಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದು ನೀವು.
ಏನ್ರಿ ಮಾಡಿದಾರೆ ಆರ್ ಎಸ್ ಎಸ್? ಏನ್ ಮಾಡಿದಾರ?
ಹಾ, ಏನೇನ್ ಮಾಡಿದೀರಾ?
ಏನ್ ಮಾಡಿದಾರ ಆರ್ ಎಸ್ ಎಸ್?
ನೀವೇನ್ ಮಾಡಿದೀರಾ?
ಬರೇ ಜಗಳ ಆಡ್ಸೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ ಐವತ್ತು ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಏನ್ ಮಾಡಿಲ್ಲ ಅಧ್ಯಕ್ಷರೇ.
ದಲಿತರ ಬಗ್ಗೆ ನೀವೇನ್ ಮಾಡಿದಿರ ಹೇಳಿ?
ಇವ್ರು ಇವರಿಂದ ಪಾಠ ಕಲಿಬೇಕಾ ನಾವು? ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ ಎಲ್ಲಿದ್ರಿ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತೇಳಿ ಗುಲ್ಬರ್ಗ
ಎಲ್ಲಿದ್ರಿ? ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ ಎಲ್ಲಿದ್ರಿ?
ಎಪ್ಪತ್ತೈದು ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ ಎಪ್ಪತ್ತೈದು ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ? ಇಂಡಿಯಾ ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ?
ಏನ್ ಕಿಸ್ತಿದ್ರಿ ಅವಾಗ?
ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದಾಗ ನೋಡ್ರಿ, ಬುದ್ಧಿ, ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರ ಇಲ್ಲ ಇಲ್ಲ ಏ ಬಸ್ ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅನ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಏನ್ ನಾನೇನ್ ಪಾರ್ಲಿಮೆಂಟ್ ಉಪಯೋಗಿಸಿಲ್ಲ. ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಯಾಕೆ ಹೇಳ್ತೀರ?
ಮತ್ತೆ ನಾವು ಹಂಗೆ ಆರ್ ಎಸ್ ಎಸ್ ಅಂದ್ರೆ ಬಿಡಲ್ಲ, ಆರ್ ಎಸ್ ಎಸ್ ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ R S R S
ರೇ
ಇವಾಗ
S ಅಂತ ಅದು ಒಂದು
ಈಗ
ಮಾಡಿದಿರಲ್ಲ ನಾಲ್ಕು ಪರ್ಸೆಂಟ್, ಇನ್ನೇನ್ ಮಾಡಿದ್ದೀರಾ ನೀವು?
ಆರ್ಗನೈಸೇಷನ್ ಅಲ್ವಾ?
ನಾ ವಿರೋಧ ಪಕ್ಷ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ನಾಲ್ಕು ಪರ್ಸೆಂಟ್ ಮಾಡಿರೋದು ಅದಕ್ಕೆ
ನಾಯಕರೇ, ಈಗ
ಅದು ಹೇಳ್ತೀವಿ.
ಇವರು ಇನ್ನೇನ್ಕೆ ಮಾಡಿರೋದು ಅದಕ್ಕೆ ಅದಕ್ಕೆ
ಕೇಳ್ತೆ,
ಹೌದು, ಆರ್ ನೀ ಆರ್ ಎಸ್
ಮಾಡಿರೋದು.
ಅದು
ಆ
ಎಸ್ ಅಂತ ಆರ್ ಎಸ್ ಎಸ್ ಅಂತ ಹೇಳಿದ್ರೆ ನಿನ್ಗೆ ಹೇಳದ್ನ?
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ, ಅದರಿಂದ ಕಡತದಿಂದ ತೆಗಿಯಕ್ ಆಗಲ್ಲ, ಗೊತ್ತಾಯ್ತಾ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ, ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ಲೇ, ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವ್ರು.
ಅದು ಅನ್ಪಾರ್ಲಿಮೆಂಟ್ ವರ್ಡ್ ಆಗಿದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೋಳ್ರಿ ಮತ್ತೆ.